ಇನ್ನು ಇತ್ತ ಬಾಗಲಕೋಟೆಯಲ್ಲಿ ಹರ್ಷಗೌಡ ಬಿಜೆಪಿ ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಇಲ್ಲಿ ಹರ್ಷಗೌಡ ಬಿಜೆಪಿ ಸೇರ್ಪಡೆಗೊಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಬಿಜೆಪಿ ಅಂತ ಎಲ್ಲರೂ ಕೂಡ ಮೊದಲಿಂದನೂ ಗೊತ್ತಿತ್ತು, ಇದರಲ್ಲಿ ದೊಡ್ಡ ಅಚ್ಚರಿ ಏನಿಲ್ಲ, ಇದು ಹಳೆ ವಿಚಾರ ಅಂತ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಹೇಳಿದ್ದಾರೆ. ಹರ್ಷಗೌಡ ಬಿಜೆಪಿಯಲ್ಲಿ ಈಗಾಗಲೇ ಗುರುತಿಸಿಕೊಂಡಿದ್ದಾರೆ. ಹರ್ಷಗೌಡ ನನ್ನ ಕಸಿನ್ ಬ್ರದರ್, ಸ್ವಂತ ಬ್ರದರ್ ಏನಲ್ಲ, ಎಲ್ರಿಗೂ ಕೂಡ ಅವರ ನಿರ್ಧಾರ ತೆಗೆದುಕೊಳ್ಳುವಂತಹ ಹಕ್ಕಿದೆ. ಅವ್ರು ಮೊದಲಿಂದಲೂ ಬಿಜೆಪಿ ಅಂತ ಗೊತ್ತಿತ್ತು ಎಲ್ಲರೂ ಕೂಡ. ಹರ್ಷಗೌಡಗೆ ಒಳ್ಳೇದಾಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ ಅಂತ TV9ಗೆ ಬಾಗಲಕೋಟೆ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಂಯುಕ್ತಾ ಪಾಟೀಲ್ ಜೊತೆಗೆ ನಮ್ಮ ಪ್ರತಿನಿಧಿ ಮಾತನಾಡಿದ್ದಾರೆ. ಈ ಸಂದರ್ಭ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಈಗ ನೀವಿಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ ಮತ್ತು ಶಿವಶರಣಗೌಡರು ನಿಮ್ಮ ಪರ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಅವ್ರ ಮಗ ಹರ್ಷಗೌಡ ಅವರು ವಿಜೇಂದ್ರ ಸಮ್ಮುಖದಲ್ಲಿ BJP ಸೇರ್ಪಡೆಯಾಗಿದ್ದಾರೆ. ಇದರಿಂದ ಎಲ್ಲೋ ಒಂದು ಕಡೆ ಮುಜುಗರಕ್ಕೆ ಈಡಾಗುವಂಥ ಪ್ರಸಂಗನ ಅಥವಾ ಇದು ವಿರೋಧ ಪಕ್ಷದವರಿಗೆ ನೀವೇ ಒಂದು ಅಸ್ತ್ರ ಮಾಡಿಕೊಟ್ರಾ ಅಂತಂದು?
ಇಲ್ಲ ಸರ್, ಅವರು ಆ್ಯಕ್ಚುಲಿ ನಿಮಗೆಲ್ಲ ಈಗ ಗೊತ್ತಾಗಿರ್ಬೋದು, ಆದರೆ ಅವರು BJP ಪಕ್ಷದಲ್ಲಿ ಸಾಕಷ್ಟು ಸಮಯದಿಂದ ಗುರುತಿಸ್ಕೊಂಡಿದ್ದಾರೆ. ಅದು ನಿಮಗೊಂದು ಹೊಸ ವಿಷಯ ಆಗಿರ್ಬೋದು, ಆದರೆ ಅದು ತುಂಬ ಹಳೆ ವಿಷಯ. ಅವರು ಮೊದಲಿಂದನೂ ಕೂಡ ಆ ಪಕ್ಷಕ್ಕೆ ಗುರುತಿಸ್ಕೊಂಡಿರೋದು ಎಲ್ಲರ ಸಾಮೂಹಿಕ ಒಂದು ಜಾಲತಾಣದಲ್ಲಿ ಎಲ್ಲರೂ ಕೂಡ it's a common news. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಅವರವರ ನಿರ್ಧಾರ ತಗೊಳ್ಳುವಂಥ ಹಕ್ಕಿದೆ. So I wish them all the very best of luck. ಆದರೆ ಗೆಲುವು ನಮ್ದು ಆಗುತ್ತೆ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ ಸರ್.
ಅಲ್ಲ, ಈಗ ಅವರು ಹೋಗಿದ್ದವ್ರು ಒಬ್ಬರದೇ ಅಂತಲ್ಲ, ಅಂದರೆ ಅವರ ತಂದೆನೇ ಸ್ವತಃ ನಿಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ, ಮಗ ಅಲ್ಲಿ ಹೋಗಿದ್ದು ಅನ್ನೋದು ಈಗ ಚರ್ಚೆಗೆ ಮೂಲ ಕಾರಣ ಆಗಿರುವಂಥದ್ದು.
ನಾನು ಎಲ್ಲೇ ಹೋದ್ರೂ ಕೂಡ ಅವ್ರು ನನ್ನ ಪರವಾಗಿ ಬರ್ತಾರೆ. ನಾನು ಯಾವುದೇ ಪಕ್ಷದಲ್ಲಿ ಬೇರೆಯವ್ರು ಏನು ಮಾಡಲಿ ನನಗೆ ಗೊತ್ತಿಲ್ಲ, ಆದರೆ ಅವ್ರು ಮಾತ್ರ ನನ್ನ ಪರವಾಗಿರ್ತಾರೆ ಅನ್ನೋದು ನನ್ನ ನಂಬಿಕೆ ಇದೆ ಸರ್. ಸೊ ಅದಕ್ಕೆ ಅವ್ರು ಬಂದಿದ್ದಾರೆ. ಅವ್ರ ಮಗಳಿದ್ದೀನಿ, ಅವ್ರು ನನಗೋಸ್ಕರ ಬರಲಿಲ್ಲ ಅಂದ್ರೆ ಮತ್ತೆ ಯಾರಿಗೋಸ್ಕರ ಬರ್ತಾರೆ?
ಅಲ್ಲ, ಮಗ ಎಲ್ಲೇ ಹೋದ್ರು ಕೂಡ ಮಗಳ ಮೇಲಿನ ಪ್ರೀತಿ ಇಲ್ಲಿ ಕರ್ಕೊಂಡ್ ಬಂದಿದೆ ಅಂತ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ಅವ್ರು ನನ್ನ ಮೇಲೆ ಜಾಸ್ತಿ ಪ್ರೀತಿ, ಇಡೀ ಫ್ಯಾಮ್ಲಿಯಲ್ಲೇ ನನ್ನ ಮೇಲೆ ಜಾಸ್ತಿ ಪ್ರೀತಿ. ಯಾಕಂತಂದರೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಅವರು ನಾವು ಬಹಳ ಜಾಸ್ತಿ ಸಮಯವನ್ನು ಕಳೆದಿದ್ದೀವಿ, ನಾನು ಆಗಲಿ, ನನ್ನ ತಂಗಿ, ತಮ್ಮ ಎಲ್ಲ ಆಗಿರಲಿ. ಸೊ ನನಗೆ ಅವ್ರ ಮೇಲೆ ವಿಶೇಷ ಪ್ರೀತಿ. ಅವ್ರು ಯಾವತ್ತಿದ್ರೂ ನಾನು ಎಲ್ಲೇ ಹೋದರೂ ನನ್ನ ಜೊತೆ ಬರ್ತಾರೆ ಅನ್ನೋದು ನನಗೆ ಭರವಸೆ ಇದೆ ಸರ್.
ಅಲ್ಲ, ಈಗ ಇದೇ ಒಂದು ವಿಚಾರ ನಿಮಗಿದು ಕಾಮನ್ ಅನಿಸಿದ್ರು ಕೂಡ ಸ್ಥಳೀಯವಾಗಿ ಎಲ್ಲೋ ಒಂದು ಕಡೆ ವಿರೋಧಿಗಳಿಗೆ ಇದನ್ನು ಆಡ್ಕೊಳ್ಳೋಕೆ ಒಂದು ಅಸ್ತ್ರ ಇದ್ದಂಗೆ. ಯಾಕಂದ್ರೆ ಇಲ್ಲಿ ತಂದೆ ಇಲ್ಲಿರ್ತಾನೆ, ಮಗ BJP ಇಲ್ಲಿ ಅಂತ ಹೇಳ್ಕೊಂಡು ಟೀಕೆ ಮಾಡೋಕೆ ಒಂದು ವೆಪನ್ ಕೊಟ್ಟಂಗೆ ಆಯ್ತು ಅಂತ.
ಸರ್, ಅವರು ನನ್ನ cousin brother. He is not like ನನ್ನ ಓನ್ ಬ್ರದರು. ಲೈಕ್ ಸತೀಶ್ ಸಂಪ್ರದಾಯ ಎಲ್ಲ ಇದ್ದಾರೆ ಅಲ್ಲಿ. I am not sure if you aware of them. ಆದರೆ ಅವರು ನಮ್ಮ ದೊಡ್ಡಪ್ಪ ಅವರ ಮಗ. ಅವರು ಯಾವತ್ತಿದ್ರೂ ಕೂಡ BJP ಪಕ್ಷದಲ್ಲಿ ಗುರುತಿಸಿ ಸ್ವಲ್ಪ ಸುಮಾರು ಸಮಯ ಆಗಿದೆ. RSS ಅಲ್ಲಿ ಮತ್ತು ಬೇರೆನೂ ಇದರಲ್ಲಿ ಎಲ್ಲದರಲ್ಲೂ ಗುರುತಿಸಿ ಅವರು ಸ್ವಲ್ಪ ಸಮಯ ಆಗಿದೆ.
ಇನ್ನು ಹರ್ಷಗೌಡ ಪಾಟೀಲ್ ಬಿಜೆಪಿ ಸೇರ್ಪಡೆಗೆ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ. ಇಂಥ ನಾಟಕಗಳೆಲ್ಲ ನಡೆಯಲ್ಲ ಅಂತ ಯತ್ನಾಳ್ ಗರಂ ಆಗಿದ್ದಾರೆ. ಹರ್ಷಗೌಡ ಪಾಟೀಲ್ ಬಿಜೆಪಿ ಸೇರ್ಪಡೆಗೆ ಯತ್ನಾಳ್ ವ್ಯಂಗ್ಯವಾಡಿರೋದು, ಇಂಥ ನಾಟಕಗಳೆಲ್ಲ ನಡೆಯಲ್ಲ ಅಂತ ಅವರು ಗರಂ ಆಗಿದ್ದಾರೆ. ಇದು ನಾಟಕ ಕಂಪನಿ, ಇಲ್ಲೊಬ್ಬ ಪ್ರಚಾರಕ್ಕೆ ಹೋಗಿಲ್ಲ. ಶಿವಾನಂದ ಪಾಟೀಲ್ ಸಹೋದರ ವಿಜುಗೌಡಗೆ ತಿರುಗೇಟು ಕೊಟ್ಟಿದ್ದಾರೆ. ಈ ರೀತಿ ಹರ್ಷಗೌಡ ಪಾಟೀಲ್ ಬಿಜೆಪಿ ಸೇರ್ಪಡೆಗೆ ಇಲ್ಲಿ ಯತ್ನಾಳ್ ವ್ಯಂಗ್ಯವಾಡಿರೋದು, ಬಿಜೆಪಿಯ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ವ್ಯಂಗ್ಯವಾಡಿರೋದು.
ಏನು ವಿಜಯಪುರದ ನಾಯಕ ಹರ್ಷಗೌಡ ಪಾಟೀಲ್ ಇದೀಗ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಈ ಕುರಿತು ನಾವು ಯತ್ನಾಳ್ ಅವರನ್ನ ಮಾತನಾಡ್ಸೋಣ. ಏನ್ ಹೇಳ್ತೀರಿ?
ನೋಡ್ರಿ, ಎಲ್ಲ ಗುರ್ತಾಗ್ತೈತಿ. ಈಗ ಏನು ಪ್ರಚಾರ ಮಾಡ್ತಾರೋ ನಾಟಕ ಮಾಡ್ತಾರೋ ಎಲ್ಲ ಗುರ್ತಾಗ್ತದೆ. ಈ ರೀತಿ ದ್ವಂದ್ವ ಪಾರ್ಟಿ ಒಳಗಿದ್ದು ದ್ವಂದ್ವ ನಾಟಕ ನಡೀದಿಲ್ಲ.
ಇದೆಲ್ಲ ನಾಟಕ ಅಂತೀರಿ?
ಇವೆಲ್ಲ ನಾಟಕ ಕಂಪನಿ. ಇದು ಬರೀ ಇದೇ ಮಾಡುತ್ತೆ. ಇಲ್ಲೊಬ್ಬ ನಾನು ಹಿಂದಕ್ಕೆ ಅವ ಬಾಗೇವಾಡಿಗೆ ಎಂದೂ ಪ್ರಚಾರಕ್ಕೆ ಹೋಗಿಲ್ಲ.
ಅಲ್ಲ, ಈಗ ಬೆಳಗಾವಿಲಿ ಜಾರಕಿಹೊಳಿ ಅವರ ಫ್ಯಾಮಿಲಿ ಮಾದರಿಯಲ್ಲಿ ಇವರು ಮಾಡ್ತಾ ಇದ್ದಾರೆ ಅಂತೀರಿ?
ಜಾರಕಿಹೊಳಿ ಫ್ಯಾಮ್ಲಿ, ನಿರಾಣಿ ಫ್ಯಾಮ್ಲಿ, ಇದು ಯಾವುದು ಇದೊಂದು ಇದು DCC bank Nungappa family ಎಲ್ಲ ನಡೀತಾವೆ.